ನಮಸ್ಕಾರ. ಜಗತ್ತಿನಾಗಿರ್ತಕ್ಕಂಥ ಪ್ರತಿಯೊಂದು ವಸ್ತು ವಿಷಯಗಳು ತುಂಬ ಬೆಲೆ ಬಾಳುವಂಥದ್ದಾಗಿದೆ. ಆದ್ರೆ ನಮ್ಗೆ ಕೆಲವೊಂದು ಸರಿ ಬೆಲೆ ಬಾಳುವಂಥದ್ದು ಅನ್ನಿಸ್ತದೆ, ಕೆಲವೊಂದು ಸರಿ ಬೆಲೆ ಬಾಳಲಾರ್ದು ಅನ್ನಿಸ್ತದೆ. ನೋಡಿರಿ, ನಮ್ಮಲ್ಲಿ ವಸ್ತು ಇತ್ತು ಅಂದ್ರೆ, ಸುಲಭವಾಗಿ ಅದು ನಮಗೆ ಸಿಕ್ಕಿತ್ತು ಅಂದ್ರೆ ಅದಕ್ಕೆ ನಾವು ಕಿಮ್ಮತ್ತು ಮಾಡಲ್ಲ, ಬೆಲೆ ಕೊಡಲ್ಲ ಅದಕ್ಕೆ. ಯಾವುದೇ ಆಕಾಂಕ್ಷೆ ಇಲ್ಲದೆ, ನಿರೀಕ್ಷೆನೂ ಇರಲ್ಲ, ನಮ್ಗೆ ಅಲ್ಪ ಸ್ವಲ್ಪ ಅವಶ್ಯಕತೆ ಇರ್ತದೆ, ಅದು ಸಿಕ್ಬಿಡ್ತದೆ. ಹಂಗೆ ಸಿಕ್ತು ಅಂದ್ರೆ ಆ ವಸ್ತುವಿಗೆ ನಾವು ಬೆಲೆನೂ ಕೊಡಲ್ಲ. ಅದೇ ವಸ್ತು ತೀರಾ ಅವಶ್ಯಕತೆ ಇದ್ದಂಥ ವ್ಯಕ್ತಿಗೆ ಅವರ ಶ್ರಮದಿಂದ ಸಿಕ್ತು ಅಂದ್ರೆ ಆ ವಸ್ತುವಿನ ಒಂದು ಬೆಲೆನೇ ಬೇರೆ ಆಗ್ತದೆ. ಹಿಂಗೆ ಈ ಜಗತ್ತಲ್ಲಿ ವಸ್ತು ವ್ಯಕ್ತಿಗಳ ಬೆಲೆ ಹೆಂಗಾಗ್ತದೆ ಅಂದ್ರೆ ಸ್ಥಿರವಿಲ್ಲ, ಅದು ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆನೇ ಆಗ್ತದೆ. ಒಬ್ಬ ವ್ಯಕ್ತಿ ಒಂದು ವಸ್ತುವಿಗೆ ಬೆಲೆ ಕೊಡ್ತಿದ್ರೆ ಇನ್ನೊಬ್ಬ ವ್ಯಕ್ತಿ ಆ ವಸ್ತುವಿಗೆ ಬೆಲೆ ಕೊಡಲ್ಲ. ಭೋಗಿ ಸಂಪತ್ತಿಗೆ ಬೆಲೆ ಕೊಟ್ಟರೆ ಯೋಗಿ ಕಸ ಅಂತ ಅದಕ್ಕೆ. ವಸ್ತು ಒಂದೇ, ದೃಷ್ಟಿಕೋನ ಬೇರೆ, ಮನೋಭಾವ ಬೇರೆ. ಆದರೆ ಜನಸಾಮಾನ್ಯರಾದ ನಾವು ನೀವೆಲ್ಲ ನಮ್ಮ ಜೀವನದಲ್ಲಿ ಏನು ಸಿಕ್ಕಿರ್ತದೆ ಅದಕ್ಕೊಂದಿಷ್ಟು ಬೆಲೆ ಕೊಡಲೇಬೇಕು ನಾವು. ಅದರ ಸದುಪಯೋಗ ಸದ್ಬಳಕೆ ಆಗ್ತದೆ ಅವಾಗ ಬೆಲೆ ಕೊಟ್ಟೆವಂದ್ರೆ, ಇಲ್ಲಾಂದ್ರೆ ಆಗಲ್ಲ, ಅದು ಅದು ವ್ಯರ್ಥವಾಗಿಬಿಡ್ತದೆ. ಭಗವಂತನ ಕೃಪೆಯಿಂದ ನಮ್ಗೆ ಏನೋ ಸಿಕ್ಕದು ಒಂದಿಷ್ಟು, ಅದನ್ನು ಗೌರವಿಸಿ ಸ್ವೀಕರಿಸುವ ಮನೋಭಾವ ನಮ್ಮದಾಗಬೇಕು. ಅದ್ರ ಬಗ್ಗೆ ಒಂದಿಷ್ಟು ಅಸಮಾಧಾನ, ಒಂದಿಷ್ಟು ನಿರ್ಲಕ್ಷ್ಯ ಮಾಡಿದೆವು ಅಂದ್ರೆ ಸಿಕ್ಕಿದ್ದು ಕೂಡ ಕಳ್ಕೊಂಡಂಗೆ ನಾವು. ಒಂದು ಮಾತು ನೆನಪ ನೆನಪಾಗ್ತಾ ಇದೆ ಇಲ್ಲಿ. ಜಗತ್ತಿನಲ್ಲಿ ಎಲ್ಲವೂ ಬೆಲೆ ಬಾಳುವಂಥದ್ದೇ, ಒಂದು ಸಿಗುವ ಮೊದಲು ಮತ್ತು ಕಳೆದುಕೊಂಡ ನಂತರ.
ಜಗದಲ್ಲಿ ಎಲ್ಲವೂ ವಸ್ತು ಬೆಲೆ ಬಾಳ್ತದೆ. ಯಾವಾಗ ಬೆಲೆ ಬಾಳ್ತದೆ ಅಂದ್ರೆ, ನಮಗೆ ಸಿಗೋಕ್ಕಿಂತ ಮೊದಲು ಅದಕ್ಕೆ ಬೆಲೆ ಕೊಟ್ಟು ಭಾಳ ಕೊಡ್ತಿರ್ತೀವಿ, ಸಿಕ್ಕ ನಂತರ ಬೆಲೆ ಮಾಡಲ್ಲ ಅದಕ್ಕೆ. ನಮ್ಮಲ್ಲಿ ಇದ್ದಾಗ ಅದಕ್ಕೆ ಬೆಲೆ ಮಾಡಲ್ಲ, ನಮ್ಮಲ್ಲಿ ಏನು ಕಳ್ಕೊಂಡು ಅಂದ್ರೆ ಅವಾಗ ಅದಕ್ಕೆ ಬೆಲೆ ಭಾಳ ಮಾಡ್ತೀವಿ. ಹೀಗಾಗಿ ನಮ್ಮಲ್ಲಿ ಇದ್ದಾಗ ನಾವು ಬೆಲೆ ಮಾಡಲಾರ್ದ ಸಲುವಾಗಿ ಏನಾಗ್ತದೆ, ಅದರ ಸದ್ಬಳಕೆನೂ ಸರಿಯಾಗಲ್ಲ. ಅದಕ್ಕೊಂದು ಗೌರವ ನೀಡಬೇಕಾಗಿತ್ತು, ನಾವು ನೀಡಲಿಲ್ಲ. ಅದರಿಂದ ಸಂಪೂರ್ಣ ಪ್ರತಿಫಲ ಏನು ಸಿಗಬೇಕಾಗಿತ್ತು ಅದನ್ನೂ ನಮಗೆ ಸಿಗಲ್ಲ. ಅದಕ್ಕೆ ಈಗ ನಮ್ಮಲ್ಲಿ ಏನದ ಅದು ಏನೇ ಇರಲಿ, ಎಷ್ಟೇ ಇರಲಿ, ಸಿಕ್ಕಷ್ಟನ್ನು ನಾವು ಗೌರವಿಸ್ಬೇಕು, ಇದ್ದಷ್ಟನ್ನು ಗೌರವಿಸ್ಬೇಕು, ಸ್ವೀಕರಿಸ್ಬೇಕು, ಅನುಭವಿಸ್ಬೇಕು. ಅದು ಬಿಟ್ಟು ನಾವು ಅದರ ಬೆಲೆ ಮಾಡಲಾರ್ದೆ ಮತ್ತೊಬ್ರದ್ದು ನೋಡಿ ಅವ್ರ ಬಲ್ಲಿ ಹಿಂಗದ, ಇವ್ರ ಬಲ್ಲಿ ಹಿಂಗದ, ನಮ್ಮಲ್ಲಿ ಏನೂ ಇಲ್ಲ, ಏನೂ ಇರಲಾರ್ದು ಕೂಡ ಒಂದು ಸಂಪತ್ತೇ. ಯಾವುದೂ ಕಿರಿಕಿರಿ ಇಲ್ಲಲ್ರಿ. ಏನಾರು ಇತ್ತಂದ್ರೆ ಅದೊಂಥರ ಕಿರಿಕಿರಿ, ಅದು ಇದ್ದವ್ರಿಗೆ ಗೊತ್ತಿರ್ತದೆ ಅದರಲ್ಲಿಂದ ಎಷ್ಟು ಕಿರಿಕಿರಿ ಇರ್ತದಂತೆ. ಅದಕ್ಕೆ ನಾವು ನಮ್ಮಲ್ಲಿ ಏನದ ಅದು ನಮ್ಮದು, ಅದನ್ನು ಗೌರವಿಸ್ಬೇಕು. ಕಳ್ಕೊಳಕ್ಕೆ ಅದು ಕಳೆದು ಹೋಗೋಕ್ಕಿಂತ ಮುಂಚೆ ಅದನ್ನು ನಾವು ಗೌರವಿಸಬೇಕು, ಅನುಭವಿಸ್ಬೇಕು ಅಂದಾಗ ಮಾತ್ರ ಅದು ಒಂದು ಸಾರ್ಥಕತೆ. ಅದಕ್ಕೂ ಉಂಟಾಗ್ತದೆ, ನಮಗೂ ಉಂಟಾಗ್ತದೆ. ಕಳೆದು ಹೋದಾಗ ಅಷ್ಟು ಇದಾಗಲ್ಲ. ಸಿಗೋಕ್ಕಿಂತ ಮೊದಲೇ ಅಂತೂ ಚಡ್ಪಡಿಸ್ತೀವಿ ಎಲ್ಲರೂ, ಬೇಕು ನಮಗಂತೆ, ಭಾಳ ಬೆಲೆ ಮಾಡ್ತಿರ್ತೀವಿ, ಅದು ಅದರೊಳಗೆ ಏನೋ ಇದೆ ಅಂತೆ. ಸಿಕ್ಕ ನಂತರ ಸ್ವಲ್ಪ ದಿನ ಬೆಲೆ ಮಾಡ್ತೀವಿ, ಆನಂತರ ನಿರ್ಲಕ್ಷ್ಯ ಮಾಡ್ತೀವಿ. ಆ ನಿರ್ಲಕ್ಷ್ಯ ಆಗಬಾರ್ದು ಅನ್ನೋದೇ ಈ ಮಾತಿನ ಅರ್ಥ. ಜಗತ್ತಿನಲ್ಲಿ ಎಲ್ಲದೂ ಬೆಲೆ ಬಾಳುವಂಥದ್ದೇ, ಸಿಗುವ ಮೊದಲು, ನಂತರ ಕಳೆದು ಕಳೆದುಕೊಂಡ ನಂತರ. ಈ ಮಾತಿಗೆ ಅರ್ಥನೇ ಇದು. ಅದಕ್ಕಾಗಿ ನಾವು ನೀವೆಲ್ಲ ನಮ್ಮ ಬದುಕಿನಲ್ಲಿ ಏನು ಸಿಕ್ಕದ, ಸಿಕ್ಕಿದ್ದನ್ನು ಗೌರವಿಸಿ ನಮ್ಮದಾಗಿಸ್ಕೊಳ್ಬೇಕು. ಧನ್ಯವಾದಗಳು.